ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 2.75 ಎಕರೆ ಸುಂದರವಾದಂಥ ಬ್ಯಾಕ್ ವಾಟರ್ ಪ್ರಾಪರ್ಟಿನ ನೋಡೋಕೆ ಬಂದಿದ್ದೀವಿ. ತುಂಬ ಜನ ಕೇಳ್ತಿರ್ತೀರ, ಒಂದು ಪ್ರಶಾಂತವಾದ ಜಾಗದಲ್ಲಿ ವಾಟರ್ ವ್ಯೂ ಇರೋಂಥ ಪ್ರಾಪರ್ಟಿ ಬೇಕಂತ. ನೋಡಿ, ಈ ಥರ ಮಣ್ಣಿನ ರಸ್ತೆಯಲ್ಲಿ ನಿಮ್ಗೆ 600 ಮೀಟ್ರ್ ಹೋದರೆ ಟಾರ್ ರಸ್ತೆಯಿಂದ ನಾವು ಪ್ರಾಪರ್ಟಿ ರೀಚ್ ಆಗ್ತೀವಿ. ನೋಡಿ, ಪ್ರಾಪರ್ಟಿ ನೀವು ನೋಡ್ತಿದ್ದೀರಾ, ಪ್ರಾಪರ್ಟಿಯಿಂದಲೇ ನಿಮಗೆ ಡೈರೆಕ್ಟಾಗಿ ಈ ಥರ ಹೊಳೆ ವ್ಯೂ ಸಿಗುತ್ತೆ. superb location ಇದಾಗಿದೆ.
ನೀರು ಇಲ್ಲಿ ತನಕ ಬರುತ್ತೆ ಅನ್ಸುತ್ತಲ್ಲ ಅಣ್ಣ? ಇಲ್ಲಿ ತನಕ ಬರುತ್ತೆ ನೀರು,
ಫುಲ್ ಟಚ್ ಆಗುತ್ತೆ. ಮೂರು ಕಡೆಯಿಂದ ನೀರು ಟಚ್ ಆಗುತ್ತೆ.
ಇಲ್ಲಿ ತನಕ ಬರುತ್ತೆ ನೀರಲ್ಲ.
ನೋಡಿ, ನೀವು ನೋಡ್ತಿದ್ದೀರಾ ಪ್ರಾಪರ್ಟಿ ಹೇಗಿದೆ ಅಂತ. ಒಂದು ಸುಂದರವಾದಂಥ ಹೇಮಾವತಿ ಬ್ಯಾಕ್ ವಾಟರ್ ಪ್ರಾಪರ್ಟಿ ಇದಾಗಿದೆ. ಹಾಗೆ ಈ ಜಮೀನು ಹಾಗೆ ಖಾಲಿ ಜಮೀನಲ್ಲ, ನಿಮಗೆ ಪೂರ್ತಿ ತೆಂಗಿನ ತೋಟ ಮತ್ತು ಅಡಿಕೆ, ಮಿಶ್ರ ಬೆಳೆಯಾಗಿ ಮಾವು, ಸಪೋಟ, ನಿಂಬೆ, ಈ ಥರ ಸೀಬೆ ಹಣ್ಣಿನ ಜಾತಿಯ ಮರಗಳು ಕೂಡ ಇದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಹಾಗೆ ಹಾಸನಿಂದ ಈ ಪ್ರಾಪರ್ಟಿಗೆ ಒಂದು 25ರಿಂದ 27 ಕಿಲೋಮೀಟರ್ ಆಗುತ್ತೆ ಡಿಸ್ಟೆನ್ಸು. ಮತ್ತು ಈ ಪ್ರಾಪರ್ಟಿಯ ವಿಶೇಷತೆ ಏನು ಅಂತ ಅಂದರೆ, 2.75 ಎಕರೆ ರೆಕಾರ್ಡ್ ಬರುತ್ತೆ. ಹಾಗೆ 4ರಿಂದ 4.25 ಎಕರೆ ಬೌಂಡ್ರಿ ಬರುತ್ತೆ. ನಿಮಗೆ 1 ಎಕರೆ ಅಂತೂ ಎಕ್ಸ್ಟ್ರಾ ಲ್ಯಾಂಡ್ ಬರುತ್ತೆ, ಒತ್ತುವರಿ ಜಮೀನು. ನೋಡಿ, ವರ್ಷ ಪೂರ್ತಿ ಇದೇ ಥರ ನೀರಿರುತ್ತೆ, ಒಳ್ಳೆ ವ್ಯೂ ಪಾಯಿಂಟ್ ಇರುತ್ತೆ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ the best ಅಂತ ಹೇಳ್ಬೋದು. ನೋಡಿ, ನೀರು ಯಾವ ಕಲರ್ ಇದೆ ಅಂತ ನೋಡ್ತಿದ್ದೀರಾ. ಒಳ್ಳೆ ಲೊಕೇಶನ್ ಇದು, ಸಖತ್ತಾಗಿರುತ್ತೆ, ಬ್ಯೂಟಿಫುಲ್ ಆಗಿರುವಂಥ ಲೊಕೇಶನ್ ಇದು. ಒಂದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಬ್ಯಾಕ್ವಾಟರ್ ಪ್ರಾಪರ್ಟಿಗಳು ಸಿಗೋದು ತುಂಬಾ ಕಷ್ಟ. ಅಂಥದ್ರಲ್ಲೊಂದು ನಿಮಗೆ ಉತ್ತಮವಾದಂಥ ಪ್ರಾಪರ್ಟಿ ನಾವು ತೊಗೊಂಬಂದಿದ್ದೀವಿ. ನೋಡಿ, ತೋಟ ಹೇಗಿದೆ ಅಂತ ನೋಡ್ತಿದ್ರ. ತುಂಬ ಮಿಶ್ರ ಬೆಳೆಗಳನ್ನ ಮಾಡಿದ್ದಾರೆ. ಮಾವಿರ್ಬೋದು, ಅಡಿಕೆ, ತೆಂಗು, ನಿಂಬೆ, ಸಪೋಟ, ಈ ಥರ ತುಂಬ ಜಾತಿಯ ಗಿಡ ಮರಗಳನ್ನ ಅವರು ಬೆಳೆಸಿದ್ದಾರೆ. ಹಾಗೆ ಲೆವೆಲ್ ಆಗಿದೆ ಪ್ರಾಪರ್ಟಿ, ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಈ ಪ್ರದೇಶ ಅರೆಮಲೆನಾಡು ಭಾಗ. ಇಲ್ಲಿ ಒಂದು 60ರಿಂದ 70 ಇಂಚು ಅಥವಾ 55ರಿಂದ 60 ಇಂಚು ಈ ಥರ ಮಳೆ ಆಗುತ್ತೆ, ವೇರಿಯೇಷನ್ ಆಗ್ತಿರುತ್ತೆ. ಪ್ರಾಪರ್ಟಿಯಿಂದಲೇ ನಿಮಗೆ ವಾಟರ್ ವ್ಯೂ ಸಿಗುತ್ತೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ಅಥವಾ ಸಣ್ಣದಾಗಿ ಹೋಮ್ ಸ್ಟೇ ರೆಸಾರ್ಟ್ ಮಾಡ್ತೀವಿ ಅಂದರೂ ಕೂಡ ಸೂಟಬಲ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ಗೂ ಅಷ್ಟೇ ತುಂಬ ಒಳ್ಳೆಯ ಜಾಗ ಇದು. ನೋಡಿ, ನಿಂಬೆ ಗಿಡಗಳನ್ನ ನೀವು ನೋಡ್ತಿದ್ದೀರಾ. ಹಾಗೆ ಈ ಏರಿಯಾದಲ್ಲಿ ನೀರು ಬರುತ್ತೆ, ಒಂದು ಬೋರ್ವೆಲ್ ತೆಗೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು 1 ಎಕರೆಯಲ್ಲಿ ಪೂರ್ತಿ ನೀಲಗಿರಿ ಮರಗಳಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳು ಏನೂ ಇಲ್ಲ. ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ, ಸೆಲ್ಲರ್ ಟೋಟಲ್ ಆಗಿ 1 ಕೋಟಿ 36 ಲಕ್ಷ ಪ್ರೈಸ್ ಕೋಟ್ ಮಾಡ್ತಿದ್ದಾರೆ 4 ಎಕರೆಗೆ. ಸ್ಲೈಟ್ಲಿ negotiable ಆಗುತ್ತೆ. ನೀವು ಆನ್ ಟೇಬಲ್ ಕೂತ್ಕೊಂಡು ಮಾತಾಡಿದ್ರೆ ಅವ್ರ ಜೊತೆನೇ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ತುಂಬ ಜನ ಹುಡುಕ್ತಿರ್ತೀರ, ಒಂದು ನಮಗೆ ನೆಮ್ಮದಿಯಾಗಿರೋ ಒಂದು ಜಾಗ ಬೇಕು, ಅಲ್ಲಿ ಒಂದು ನಾವು ಮನೆ ಕಟ್ಕೊಂಡು ಪೀಸ್ಫುಲ್ ಆಗಿರಬೇಕು ಅಂತ, ಅದಕ್ಕೆ ಸೂಟಬಲ್ ಆಗಿದೆ. ಹಾಗೆ ಒಂದು ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಅಕ್ಕಪಕ್ಕ ಮನೆಗಳಿದೆ, ಹಾಗೆ ಯಾವುದೇ ರೀತಿ ಲೇಬರ್ ಸಮಸ್ಯೆ ಇಲ್ಲ.
ಈ ಪ್ರಾಪರ್ಟಿನ ನಾನು ಸಜೆಸ್ಟ್ ಮಾಡ್ತೀನಿ, ಯಾಕೆಂದರೆ ತುಂಬ ಚೆನ್ನಾಗಿದೆ, ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಮತ್ತು ಈಗಿನ ಕಾಲಘಟ್ಟದಲ್ಲಿ ಪ್ರಾಪರ್ಟಿಗಳು ಈ ಥರ ಬ್ಯಾಕ್ ವಾಟರ್ ಅಂತಲ್ಲ, ಮಾಮೂಲಿ ಜಾಗಗಳಿಗೆ ತುಂಬ ಕಾಸ್ಟ್ಲಿಯಾಗಿ ಹೋಗಿದೆ. ಸೊ ಸಿಗ್ತಿಲ್ಲ. ದಯವಿಟ್ಟು ಈ ಥರ ಪ್ರಾಪರ್ಟಿಗಳನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ಕ್ಷಮೆ ಇರಲಿ, ನಾನು ಒಂದು 15ರಿಂದ 20 ದಿನ ಆಗ್ತಾ ಬಂತು ಯಾವುದೇ ರೀತಿ ಪ್ರಾಪರ್ಟಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಲ್ಲ. ಯಾಕೆಂದರೆ ಪ್ರಾಪರ್ಟಿಗಳು ಸಿಗೋದೇ ತುಂಬ ಕಷ್ಟ ಆಗ್ತಿದೆ. ಸಿಕ್ಕಿದ್ರೂ ಡಾಕ್ಯುಮೆಂಟೇಷನ್ ಪ್ರಾಬ್ಲಮ್ ಇರುತ್ತಿಲ್ಲ, ರೋಡ್ ಅಪ್ರೋಚ್ ಇರೋದಿಲ್ಲ, ಈ ಥರ ಸಮಸ್ಯೆಗಳಿರುತ್ತೆ, ಇಲ್ಲ ಅದ್ರ ರೇಟ್ಗಳು ತುಂಬ ಹೇಳ್ತಿರ್ತಾರೆ. ಹಾಗಾಗಿ ನಮ್ಮದು ದಿನನಿತ್ಯ ಪ್ರಯತ್ನ ಪ್ರಾಪರ್ಟಿಗಳು ಹುಡ್ಕೋದೇ ಆಗಿರುತ್ತೆ. ಸೊ ಹಾಗಾಗಿ ನೋಡಿ, ನಿಮ್ಗೊಂದು ಒಳ್ಳೆ ಪ್ರಾಪರ್ಟಿ ತೊಗೊಂಬಂದಿದ್ದೀವಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನಿಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಿಮಗೆ ರೈನಿ ಸೀಸನ್ನಲ್ಲಿ ಪೂರ್ತಿ ನಿಮ್ಮ ಪ್ರಾಪರ್ಟಿಗೆ ಬಂದು ನೀರು ಟಚ್ ಆಗುತ್ತೆ. ಮೂರು ಕಡೆ ಒಳ್ಳೆ ವಾಟರ್ ವ್ಯೂ ಸಿಗುತ್ತೆ, ಸಕ್ಕತ್ತಾಗಿರುತ್ತೆ ಜಾಗ. ನೋಡಿ, ಬೇಸಿಗೆ ಕಾಲದಲ್ಲಿ ಕೂಡ ನಿಮಗೆ ನೀರು ಯಾವ ಥರ ಇದೆ ನೋಡ್ತಿದ್ದೀರಾ. ತುಂಬ ಒಳ್ಳೆ ಜಾಗ ಅಂತ ಹೇಳ್ತಾ, ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.